ಚಿನ್ನಯ್ಯ ಕಳ್ಳ ಅಂದ್ರಿ, ಸುಳ್ಳ ಅಂದ್ರಿ, ಅಯೋಗ್ಯ ಅಂದ್ರಿ, ಅವನ ಬಗ್ಗೆ ಇಲ್ಲದೆಲ್ಲ ಹೇಳಿದ್ರಿ. ಈಗ ಅವ್ನ್ ಸರಿನಾ? 100 ತಿಮರೋಡಿಯವರನ್ನ ಜೈಲ್ಗೆ ಹಾಕಿದ್ರು, ಗಡಿಪಾರು ಮಾಡಿದ್ರು, ಸೌಜನ್ಯ ಪ್ರಕರಣ ನಿಲ್ಲೋದಿಲ್ಲ. ಸಮೀರ್ನ ಹೆಂಗಾರು ಜೈಲ್ಗೆ ಹಾಕ್ಸ್ಬೇಕು, ಗಿರೀಶ್ ಮಟ್ಟಣ್ಣನವರು ಜೈಲ್ಗೆ ಹಾಕ್ಸ್ಬೇಕು, ಜಯಂತ್ ಅವ್ರನ್ನ ಜೈಲ್ಗೆ ಹಾಕ್ಸ್ಬೇಕು. ಇದು ಮೂಲ ಉದ್ದೇಶ. ಸೌಜನ್ಯ ಪರ ಹೋರಾಟಕ್ಕೂ ಅವರನ್ನ ಗಡಿಪಾರು ಮಾಡಿರುವುದಕ್ಕೂ ಯಾವುದೇ ಸಂಬಂಧವಿಲ್ಲ. ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅವ್ರು ಬಿಜೆಪಿ ಪರ ಹಿಂದುತ್ವದ ಪರ ಹೋರಾಟಗಾರರು. ಈಗ ಅವರು ಅರ್ಬನ್ ನಕ್ಸಲೈಟ್ಸ್. ನ್ಯಾಯ ಸಿಗಲೇಬೇಕು, ಸಿಕ್ಕೇ ಸಿಗುತ್ತೆ. ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿನೇ ಕೊಡ್ತಾರೆ. ಪದ್ಮಲತಾ, ವೇದವಲ್ಲಿ, ನಾರಾಯಣ, ಯಮುನಾ ಈ ಪ್ರಕರಣಗಳಲ್ಲಿ ಅವ್ರ ಕುಟುಂಬದವ್ರನ್ನೇ ಆರೋಪಿತರನ್ನಾಗಿ ಮಾಡಿರೋದು. ಅದ್ರಲ್ಲಿ ದೊಡ್ಡ ಮಟ್ಟದ ಷಡ್ಯಂತ್ರ ಇದೆ.
ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ರಾಯಚೂರಿಗೆ ಗಡಿಪಾರು ಮಾಡಿರುವಂತಹ ವಿಚಾರಕ್ಕೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಲಾಯರ್ Pradeep Kumar ಅವರಿದ್ದಾರೆ, ಅವರನ್ನೇ ಮಾತನಾಡ್ಸೋಣ ಬನ್ನಿ. ಸರಿ, ಒಂದಷ್ಟು ಹೋರಾಟವನ್ನ ಹತ್ತಿಕ್ಲಿಕ್ಕೆ ಈ ರೀತಿಯಾದಂತಹ ಕೆಲಸಗಳಾಯ್ತಾ ಏನು ಅನ್ನುವಂಥದ್ದು, ಸೌಜನ್ಯ ಕೇಸ್ ಆಗಿರ್ಬೋದು, ಧರ್ಮಸ್ಥಳ ಕೇಸ್ ಆಗಿರ್ಬೋದು, ಧ್ವನಿ ಎತ್ತಿದಂತಹ ಕೆಲವರಿಗೆ ನೋಟಿಸ್ ಕೊಡುವಂಥದ್ದು, ವಿಚಾರಣೆ ಮಾಡುವಂಥದ್ದು ಮಾಡಿದ್ರು. ಈಗ ಮಹೇಶ್ ಶೆಟ್ಟಿ ತಿಮರೋಡಿಯವರನ್ನ ಗಡಿಪಾರು ಮಾಡಿರುವಂಥದ್ದು ಈಗ ಯಾವ ರೀತಿಯಾಗಿ ಇದನ್ನು ನೀವು ಉಲ್ಲೇಖ ಮಾಡ್ತೀರಿ, ಏನ್ ಹೇಳ್ತೀರಿ ಅನ್ನುವಂತಹ ವಿಚಾರ. ಯಾಕಂತ ಹೇಳಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಧ್ವನಿಯನ್ನ ಎತ್ತಿದಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಗಡಿಪಾರನ್ನ ಮಾಡಿರುವಂಥದ್ದು ಧರ್ಮಸ್ಥಳ ಕೇಸಿಗೆ ಅಥವಾ ಸೌಜನ್ಯ ಕೇಸಿಗೆ ಒಂದ್ ಕಡೆ ಹಿನ್ನಡೆ ಆಯ್ತು, ಹಿನ್ನಡೆ ಆಗ್ತಾ ಇದೆ, ಹಿನ್ನಡೆ ಆಯ್ತು ಅಂತ ಹೇಳಿ ಅನ್ಸತ್ತಾ? ಏನ್ ಹೇಳ್ತೀರಿ ಈ ವಿಚಾರದ ಬಗ್ಗೆ?
ನನಗೆ ತಿಳಿದ ಮಟ್ಟಿಗೆ ಸಮಾಜದಲ್ಲಿ ಪದೇ ಪದೇ ಧರ್ಮ ಧರ್ಮಗಳ ನಡುವೆ, ಜಾತಿ ಜಾತಿಗಳ ನಡುವೆ ಅಶಾಂತಿಯನ್ನ ಉಂಟು ಮಾಡ್ತಾ ಇದ್ರೆ ಅದು ಪುನೀತ್ ಕೆರೆಹಳ್ಳಿ ಅಂತವ್ರು. ಅಂಥವ್ರ ಮೇಲೆ 25ಕ್ಕೂ ಹೆಚ್ಚು ಪ್ರಕರಣಗಳು ರಾಜ್ಯದ ಬೇರೆ ಬೇರೆ ಭಾಗದಿಂದ ಆಗಿದ್ದಾವೆ. ಅವ್ರನ್ನ ಫಸ್ಟ್ ಈ ರಾಜ್ಯದಿಂದ ಗಡೀಪಾರು ಮಾಡಬೇಕು. ಹಾಗೆ ಯಾರನ್ನ ಬಹಳ ದೊಡ್ಡ ಗೌರವದಿಂದ ಕಾಣ್ತಾ ಇದ್ದೇವೆ ಅಂತ ವ್ಯಕ್ತಿಯ ಮೇಲೆ ಕೂಡ 300ಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿದ್ದಾವೆ. ಅವ್ರ ಮೇಲೆ ಏನು ಪ್ರಕರಣ, ಅವ್ರನ್ನ ಯಾಕೆ ಗಡೀಪಾರು ಮಾಡಬಾರ್ದು? ಗಡೀಪಾರು ಮಾಡಲಿಕ್ಕೆ ಕಾರಣಗಳು ಇದ್ದಾವೆ, ಹೌದು. ಅದಷ್ಟಕ್ಕೊಂದು ಗೈಡ್ಲೈನ್ಸ್ ಇದೆ, ಒಂದು ನಾರ್ಮ್ಸ್ ಇದೆ, ಯಾವ ಆಧಾರದಲ್ಲಿ ಮಾಡಬೇಕು ಅಂತ. ಯಾವ ಮಹೇಶ್ ತಿಮರೋಡಿಯವರನ್ನ ಒಂದೇ ಒಂದು ಈಗ ಈ ಸೌಜನ್ಯ ಪ್ರಕರಣ ಬಹಳ ಉತ್ತುಂಗಕ್ಕೆ ಹೋದ ಸಂದರ್ಭದಲ್ಲಿ ಕಳೆದ 15-20 ದಿವಸಗಳಿಂದ ಏನು ಅರೆಸ್ಟ್ ಮಾಡಿದ್ರಿ, ಅರೆಸ್ಟ್ ಮಾಡಿದ ಸಂದರ್ಭದಲ್ಲಿ ಕರ್ಕೊಂಡು ಹೋದಾಗ ಮತ್ತೆ ಬರುವಾಗ ಅವರಿಗೆ ಸೇರಿದಂಥ ಜನಸಾಗರ, ಅವ್ರಿಗಿರ್ತಕ್ಕಂಥ ಜನಬೆಂಬಲ, ಅವರು ಕಳೆದ 20-25 ವರ್ಷಗಳಿಂದ ಹಿಂದುತ್ವದ ಪರ ಹೋರಾಟಗಾರರಾಗಿ, ಹಿಂದೂ ಜಾಗರಣಾ ವೇದಿಕೆಯ ಅಧ್ಯಕ್ಷರಾಗಿ ಬೆಳ್ತಂಗಡಿ ತಾಲೂಕಿನಲ್ಲಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅನೇಕ ಕೆಲಸಗಳನ್ನ ಮಾಡಿದ್ದಾರೆ. ಆ ಹಿಂದುತ್ವದ ಆಧಾರದ ಮೇಲೆ ಏನು 20ಕ್ಕೂ ಹೆಚ್ಚು ಪ್ರಕರಣಗಳಂತ ಹೇಳ್ತಾ ಇದ್ದಾರೆ, 22, 23 ಪ್ರಕರಣಗಳು ಇವತ್ತಾಗಿದೆಯಾ ಅದು?
ಇವತ್ತಾಗಿದೆಯಾ? ಸೌಜನ್ಯ ಪ್ರಕರಣಕ್ಕೋಸ್ಕರ ಆಗಿದೆಯಾ ಅದು? ಸೌಜನ್ಯ ಪ್ರಕರಣಕ್ಕೋಸ್ಕರ ಏನಾರ ಸಂಬಂಧ ಇರೋ ಪ್ರಕರಣಗಳವು? ಆ ಎಲ್ಲ ಪ್ರಕರಣಗಳು ಹಿಂದುತ್ವದ ಪರ ಹೋರಾಟಕ್ಕಾಗಿ ಆಗಿರ್ತಕ್ಕಂಥದ್ದು. ನೋಡಿ, ನೀವು ಮಹೇಶ್ ತಿಮರೋಡಿಯವರನ್ನ ನೀವು ಯಾವಾಗಲೇ ಅವ್ರು ಲೈವ್ ಕೂತ್ಕೊಂಡಾಗ ಹೆಗಡೆ ವರ್ಕರ್ ಫೋಟೋ ಹಿಂದೆ ಇರ್ತದೆ. ಅಂದ್ರೆ ಹಿಂದುತ್ವದ ಬಹಳ ದೊಡ್ಡ ಹೋರಾಟಗಾರ ಅಂತೇಳಿ ಅವ್ರನ್ನ ಏನ್ ಬಿಂಬಿಸ್ತಾರೆ, ಅವ್ರ ಫೋಟೋ ಇಟ್ಕೊಂಡೆ ಅವ್ರು ಮಾಡ್ತಾರೆ. ಆ ಹಿಂದುತ್ವದ ಪರ ಹೋರಾಟ ಮಾಡುವಾಗ ಆಗಿದ್ದಂಥ FIRಗಳವು. ಯಾರು ಸಂಭ್ರಮಿಸ್ತಾ ಇದ್ದೀರಲ್ಲ ನೀವು ಗಡಿಪಾರ್ ಮಾಡಿದ್ರೆ, ಆ ಸಂಭ್ರಮಿಸುವವರ ಪರವಾಗಿ ಮಾಡಿದಂಥ ಕೆಲಸಗಳ ಮತ್ತು ಹೋರಾಟಗಳ ಪ್ರತಿಫಲವಾಗಿ FIR ಹಾಕ್ಸ್ಕೊಂಡಿರ್ತಕ್ಕಂಥದ್ದು. ಕೇವಲ 5 FIRಗಳು ಈ 1-1.5 ತಿಂಗಳಲ್ಲಿ ನಡೆದಂತಹ ಆ ಯೂಟ್ಯೂಬರ್ ಮೇಲೆ ಅಟ್ಯಾಕ್ಸ್ ಆದ ಸಂದರ್ಭದಲ್ಲಿರ್ಬೋದು, ಮತ್ತು ಅವ್ರ ಹಾಸ್ಪಿಟ್ಲಿಗೆ ಹೋದ ಸಂದರ್ಭದಲ್ಲಿರ್ಬೋದು, ಮತ್ತು ಅವ್ರನ್ನ ಅರೆಸ್ಟ್ ಮಾಡಕ್ಕೆ ಬಂದಾಗ ಡಿಸ್ಟರ್ಬೆನ್ಸ್ ಮಾಡೋದಿರ್ಬೋದು. ಈ 4-5 ಪ್ರಕರಣಗಳನ್ನ ಹೊರತುಪಡಿಸಿ ಉಳಿದ ಎಲ್ಲ ಪ್ರಕರಣಗಳು ಹಿಂದುತ್ವದ ಪರ ಹೋರಾಟ ಮಾಡಿದಾಗ ಆಗಿರ್ತಕ್ಕಂಥ ಪ್ರಕರಣಗಳು. ಈ ಸೌಜನ್ಯ ಪರ ಹೋರಾಟಕ್ಕೂ ಈ ಚಿನ್ನಯ್ಯ ಬಂದು ಮಾಡಿರ್ತಕ್ಕಂಥ ಹೇಳಿಕೆಗೂ ಅವರನ್ನ ಗಡೀಪಾರು ಮಾಡಿರುವುದಕ್ಕೂ ಯಾವುದೇ ಸಂಬಂಧವಿಲ್ಲ. ಯಾರು ಸಂಭ್ರಮಿಸ್ತಾ ಇದ್ರೆ ಈ ಪ್ರಕರಣದಿಂದ ಅವ್ರನ್ನ ಹೊರಗಡೆ ಹಾಕಿಲ್ಲ. ಈಗ ಅವ್ರ ಕಾರಣ ಎಸ್, ಪೊಲೀಸ್ ಡಿಪಾರ್ಟ್ಮೆಂಟು ಒಂದು ರಿಪೋರ್ಟನ್ನು AC ಅವರಿಗೆ ಕೊಟ್ಟಿದೆ, ಅವರು ಅದರ ಆಧಾರದ ಮೇಲೆ ಸಹಾಯಕ ಆಯುಕ್ತರು ಮಾಡಿದ್ದಾರೆ. ಆದರೆ ಪೊಲೀಸ್ನವರ ಈ ನಡವಳಿಕೆ ಇದೆಯಲ್ಲ, ನೀವೆಲ್ಲೋ ಒಂದು ಕಡೆ ಅವ್ರನ್ನ ನೀವು ಕಟ್ಟಾಕಕ್ಕಾಗ್ಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಈ ಕೆಲಸವನ್ನು ಮಾಡಿದ್ವಿ.
ಅಂದ್ರೆ ಬಹಳ ಮುಖ್ಯವಾಗಿ ಎಲ್ಲರಲ್ಲೂ ಪ್ರಶ್ನೆ ಕಾಡುವಂಥದ್ದು, ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಅಂದ್ರೆ SIT ಅಧಿಕಾರಿಗಳು ಒಂದ್ ಕಡೆ ತನಿಖೆ ಮಾಡ್ತಾ ಇದ್ರೆ ಈ ಹಂತದಲ್ಲಿ ಯಾಕೆ ಇವ್ರನ್ನ ಗಡಿಪಾರು ಮಾಡಿದ್ರು ಅನ್ನುವಂತಹ ವಿಚಾರ. ಪ್ರಮುಖವಾಗಿ ಎರಡು ವಿಚಾರ, ಒಂದು ಸೌಜನ್ಯ ವಿಚಾರದಲ್ಲಿ ಹೋರಾಟವನ್ನು ಮಾಡಿದವರು, ಹಾಗೇನೆ ಧರ್ಮಸ್ಥಳದಲ್ಲಿ ನೂರಾರು ಹೆಣಗಳನ್ನ ಹೂತಿಡ್ಲಾಗಿದೆ ಅನ್ನುವಂತಹ ಆರೋಪ ವಿಚಾರದಲ್ಲಿ ಕೂಡ ಧ್ವನಿಯನ್ನ ಎತ್ತಿದ್ರು. ಯಾವ ಕಾರಣಕ್ಕೋಸ್ಕರ, ಯಾವ ಕಾರಣಕ್ಕಾಗಿ ಗಡಿಪಾರು ಮಾಡಿದ್ರು ಅನ್ನುವಂತಹ ವಿಚಾರ. ಒಬ್ರು ಅಡ್ವೊಕೇಟ್ ಆಗಿ ಗಡಿಪಾರು ಮಾಡುವ ಅಂತ ಇದರಲ್ಲಿ ಯಾವ ಎಲ್ಲ ಮಾನದಂಡಗಳಿರುತ್ತೆ, ಏನು ಅನ್ನುವಂಥದ್ದು.
ಈಗ ಗಡೀಪಾರು ಮಾಡಲಿಕ್ಕೆ ಅಕ್ರಮ ಚಟುವಟಿಕೆ ಇರಬೇಕು, ಅವ್ರ ಗುಂಪುಗಾರಿಕೆ ಇರಬೇಕು, ಮತ್ತೆ ಪದೇ ಪದೇ ಕಾನೂನನ್ನ ಉಲ್ಲಂಘನೆ ಮಾಡಿ ಜನಗಳನ್ನ ಸೇರ್ತಾ ಇರತಕ್ಕಂಥದ್ದು ಇರ್ಬೋದು, ಮತ್ತೆ ಸರ್ಕಾರದ ವಿರುದ್ಧ ಅಥವಾ ಸಾಮಾಜಿಕವಾಗಿ ಅವರೆಲ್ಲ ಒಂದು ಕಡೆ ಡಿಸ್ಟರ್ಬೆನ್ಸ್ ಮಾಡ್ತಾ ಇದ್ದಾರೆ, ತೊಂದರೆ ಕೊಡ್ತಾ ಇದ್ದಾರೆ, ಅಕ್ರಮ ಕೂಟದಲ್ಲಿ ಭಾಗಿಯಾಗಿದ್ದಾರೆ. ಈ ಎಲ್ಲ ಕಾರಣಗಳು ಇದ್ದಾಗ ಮಾತ್ರ ಅದನ್ನು ಮಾಡ್ಲಿಕ್ಕೆ ಸಾಧ್ಯ. ಆದರೆ ಸೌಜನ್ಯ ಪರ ಹೋರಾಟಗಾರರಾಗಿ ಕಳೆದ 13 ವರ್ಷಗಳಿಂದ ಒಂದು ದೊಡ್ಡ ಸಂಸ್ಥೆಯ ವಿರುದ್ಧ, ದೊಡ್ಡ ವ್ಯಕ್ತಿಯ ವಿರುದ್ಧ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಈ ಹೋರಾಟ ಮಾಡುವ ಸಮಯದಲ್ಲಿ ಒಂದಷ್ಟು ವ್ಯತಿರಿಕ್ತ ಹೇಳಿಕೆಗಳು ಕೊಟ್ಟಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ಆದರೆ ಆ ವ್ಯತಿರಿಕ್ತ ಹೇಳಿಕೆಗಳು ಈ ಸಮಾಜಕ್ಕೆ ಅಥವಾ ರಾಷ್ಟ್ರಕ್ಕೆ ಅಥವಾ ದೇಶಕ್ಕೆ ಅಥವಾ ಯಾರೋ ನಾವ್ಯಾರೋ ದೊಡ್ಡ ವ್ಯಕ್ತಿಗಳಂತಿರೋ ಅವ್ರಿಗೆ ತೊಂದರೆ ಕೊಡುವ ಮತ್ತು ಅವ್ರಿಗೆ ಅವಹೇಳನ ಮಾಡುವಂಥದ್ದಲ್ಲ ಅದು.
ಕೇವಲ ಹೋರಾಟಗಾರರಾಗಿ ಹೋರಾಟ ಮಾಡುವ ಸಮಯದಲ್ಲಿ ಆಗಿರುವ ವ್ಯತ್ಯಾಸಗಳೇ ಹೊರತು ಅದರ ಹಿಂದೆ ಇದ್ದ ಯಾವ ಷಡ್ಯಂತ್ರನೂ ಇಲ್ಲ. ನೀವು ಹೇಳಿದ್ರಲ್ಲ, ಯಾವುದೋ ಮೈನ್ ಸ್ಟ್ರೀಮ್ ಮೀಡಿಯಾಗಳು ಮಾತಾಡ್ತಾ ಇದ್ರಲ್ಲ, ದೊಡ್ಡ ಮಟ್ಟದ ಹಣ ಬಂದಿದೆ. SIT ಅವ್ರು ತನಿಖೆ ಮಾಡಿ ಅದನ್ನು ಎಷ್ಟು ಆಲ್ರೆಡಿ ಜೈಲ್ಗೆ ಹಾಕ್ತಿದ್ರು ತಾನೆ, FIR ಮಾಡ್ತಿದ್ರು ತಾನೆ, ನೋಟಿಸ್ ಕೊಟ್ಟಿದ್ರು ತಾನೆ. ಯಾಕೆ ಆ ದೊಡ್ಡ ಮಟ್ಟದ ಹಣದ ಬಗ್ಗೆ ನಿಮ್ಗೆ ಅರಿದು ಬಂದಿಲ್ಲ ಅವ್ರಿಗೆ? ಅದ್ರ ಬಗ್ಗೆ ಯಾಕೆ ತನಿಖೆ ಆಗಿಲ್ಲ? ದೊಡ್ಡ ಮಟ್ಟದ ಹಣ ಬಂದ್ಬಿಡ್ತು ಅಂದ್ರಲ್ಲ ಸರ್, ಯಾವ ಹಣ? ಇಲ್ಲ ED raid ಮಾಡಿಸ್ತೀವಿ, ED raid ಆಗ್ಬಿಡ್ತದೆ, ಅದು ಆಗ್ಲಿವಲ್ಲ ಸರ್. ಅದೆಲ್ಲ ಕುತಂತ್ರಗಳು, ಅದೆಲ್ಲ Kashmir files, Kerala files, urban Naxalites. ಕಳೆದ 20-25 ವರ್ಷಗಳ ಕಾಲ BJP ಪರವಾಗಿ ಕೆಲಸ ಮಾಡಿದ್ದಾರೆ. BJP ಪಕ್ಷದಲ್ಲಿ BJP ಟಿಕೆಟ್ನ ಪಡೆಯಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಮಹೇಶ್ ತಿಮರೋಡಿ ಅವರು. ಅಂಥ ವ್ಯಕ್ತಿ ಮೇಲೆ ಈಗ ಆವಾಗ ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅವರು BJP ಪರ ಹಿಂದುತ್ವದ ಪರ ಹೋರಾಟಗಾರರು, ಈಗ ಅವರು ಅರ್ಬನ್ ನಕ್ಸಲೈಟ್ಸ್. ಏನ್ ಹೇಳ್ತಾ ಇದ್ರಿ ನೀವು? ಇದನ್ನ ಜನ ನಂಬಬೇಕು ನೋಡಿ. ಈ ಸೌಜನ್ಯ ಪರ ಹೋರಾಟ ಏನಿದೆ ಮತ್ತು ಅಲ್ಲಿ ಏನು ಭೂ ಅಕ್ರಮ ಆಗಿದೆ, ಅಲ್ಲಿ ಏನು ಮೈಕ್ರೋ ಫೈನಾನ್ಸ್ ದಂಧೆ ಆಗಿದೆ, ಇದು ನಿಲ್ಲಕ್ ಸಾಧ್ಯನೇ ಇಲ್ಲ. ಮಹೇಶ್ ತಿಮರೋಡಿ ಅವ್ರು ಜೈಲ್ಗೆ ಹೋದ್ರೂ ಒಂದೇ, ನಾನು ಹೋಗಲ್ಲ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಮಹೇಶ್ ತಿಮರೋಡಿ ಅವ್ರನ್ನ, ಗಿರೀಶ್ ಮಟ್ಟಣ್ಣವ್ರನ್ನ, ಜಯಂತ್ ಅವ್ರನ್ನ ಅರೆಸ್ಟ್ ಮಾಡ್ಲಿಕ್ಕೆ ಕಾಯ್ತಾ ಕೂತಿದ್ದಂಥವ್ರು ಇವರು. ಅದ್ರೇನು ಡೌಟೇ ಬೇಡ, ನಾನು ಮೊದಲಿಂದನೂ ಹೇಳ್ತಾ ಇದ್ದೀನಿ, ಅವ್ರನ್ನ ಯಾವುದಾದರೂ ಪ್ರಕರಣದಲ್ಲಿ ಅವ್ರನ್ನ ಸಿಕ್ಕಿಸ್ಲೇಬೇಕು, ಜೈಲ್ಗೆ ಹಾಕಿಸ್ಲೇಬೇಕು ಅನ್ನೋ ಧಾವಂತದಲ್ಲಿ ರಾಜಕೀಯ ಪಕ್ಷಗಳು ಇದಾವೆ. ಮತ್ತು ಇದರಿಂದ ಯಾರು ದೊಡ್ಡ ಮಟ್ಟದ ನಾಯಕರಿದಾರಲ್ಲ, ದೊಡ್ಡ ಮಟ್ಟದ ವ್ಯಕ್ತಿ ಇದಾರಲ್ಲ, ಅವರ ಷಡ್ಯಂತ್ರವೂ ಇದೆ. ಅವ್ರಿಗೆ ರಾಜ್ಯ ಮಟ್ಟದಿಂದ ದೇಶದ ಮಟ್ಟದವರೆಗೆ ದೊಡ್ಡ ಮಟ್ಟದ ಶಕ್ತಿ ಇದೆ. ಆ ಶಕ್ತಿಯ ಬಲಪ್ರಯೋಗವೇ ಇವತ್ತಿನ ಮಹೇಶ್ ತಿಮರೋಡಿಯವರ ಗಡಿಪಾರು. ಮುಂದೆ ಜೈಲ್ಗೂ ಹಾಕ್ತಾರೆ ಅಂತ ಸಂಶಯ ಪಡಬೇಡಿ.
ಅಂದ್ರೆ ಧರ್ಮಸ್ಥಳ ಕೇಸೇ ಇದಕ್ಕೆ ಕಾರಣವನ್ನೇ ಇಟ್ಕೊಂಡೇ ಗಡೀಪಾರು ಮಾಡಿದ್ರು ಅಥವಾ ಇವ್ರ ಮೇಲೆ ಕಾನೂನು ಕ್ರಮವನ್ನ ತಗೊಂಡ್ರು ಅನ್ನುವಂಥದ್ದು ಹೇಳ್ತಿದ್ರೆ
100ಕ್ಕೆ 100 ಭಾಗ. ಆದ್ರೆ ಅವರ ಷಡ್ಯಂತ್ರ ಇದೆ, ಅದ್ರಲ್ಲಿ ಡೌಟೇ ಬೇಡ. ತನಿಖೆ ಹಾಕ್ಲಿ ಅವ್ರನ್ನ. SIT ಅವ್ರಿಗೆ ಒಂದು ನೋಟಿಸ್ ಕೊಟ್ಟು ಎಕ್ಸ್ಪ್ಲೆನೇಷನ್ ಕೇಳಕ್ಕಾಗ್ತಿಲ್ಲ. ಕೊಡ್ಲಿ ಅವ್ರಿಗೂ ನೋಟಿಸು, ಯಾಕೆ ಕೇಳ್ತಾ ಇಲ್ಲ? ಇದೇ ಷಡ್ಯಂತ್ರ, ಇದೇ ಷಡ್ಯಂತ್ರ ಅಂದ್ರೆ 164 ಸ್ಟೇಟ್ಮೆಂಟ್ ಕೊಡ್ಬೇಕಾದ್ರೆ ಚಿನ್ನಯ್ಯ ನಾನು ಎಲ್ಗೋಗಿದ್ದ? ಸುಪ್ರೀಂ ಕೋರ್ಟ್ಗೆ ಹೋಗಿದ್ದ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಮುಂದೆ ಅಫಿಡವಿಟ್ ಹಾಕಿದ್ದಾನೆ ಅವ್ನು. ಅದಾದ್ಮೇಲೆ ಮ್ಯಾಜಿಸ್ಟ್ರೇಟ್, ಲೋಕಲ್ ಮ್ಯಾಜಿಸ್ಟ್ರೇಟ್ ಮುಂದೆ ಬಂದಿದ್ದಾನೆ. ಮ್ಯಾಜಿಸ್ಟ್ರೇಟ್ ಮುಂದೆ ಬಂದಾಗ ಏನ್ ಹೇಳಿದ್ರಿ ನೀವೆಲ್ಲ? ಕಳ್ಳ ಅಂದ್ರಿ, ಸುಳ್ಳ ಅಂದ್ರಿ, ಅಯೋಗ್ಯ ಅಂದ್ರಿ, ಅವನ ಬಗ್ಗೆ ಇಲ್ಲದೆಲ್ಲ ಹೇಳಿದ್ರಿ. ಈಗ ಅವ್ನು ಸರಿನಾ? ಹೆಂಗ್ ಸರಿ ಈಗ ಅವನು? ಅವತ್ ಕೆಟ್ಟವನು, ಇವಾಗ ಹೆಂಗ್ ಸರಿ? ಯಾವ ಆಧಾರದ ಮೇಲೆ ಸರಿ ಹೇಳಿ ಸರ್? ಅವತ್ತಾದ್ರೆ ಅವತ್ತು 164 ಸ್ಟೇಟ್ಮೆಂಟ್ ಹೇಳಿಕೆನ ನಂಬಕ್ಕಾಗಲ್ಲ, ಕಳ್ಳ ಇವ್ನು ಓಡೋಯ್ತಾನೆ ಅಂತ ಹೇಳಿದ್ರಿ. ಇವತ್ತು ಅದೇ ತಪ್ಪೊಪ್ಪಿಕೆ, ಅದು 164 ಸ್ಟೇಟ್ಮೆಂಟೇ, ಆ ಹೇಳಿಕೆನ ಒಪ್ಪೋದು ಸರಿ ಇದೆ. ಅದು ನಿಮಗೆ ಬೇಕಾದಾಗಾದ್ರೆ ಸರಿ, ನಿಮ್ಗೆ ವಿರುದ್ಧ ಆದ್ರೆ ಸರಿ ಇಲ್ಲ.
ಯಾವ ಚೆನ್ನೈನ ಬೈತಾ ಇದ್ರಲ್ಲ ನೀವು, ಯಾವ ಚೆನ್ನೈನ ಬಗ್ಗೆ ಅವಹೇಳನ ಮಾಡಿದ್ರಲ್ಲ, ಅವನ ಬಗ್ಗೆ, ಅವನ ಕುಟುಂಬದ ಬಗ್ಗೆ, ಅವನ ಮನೆಗೆ ಹೋಗಿ, ಅವ್ನ ಊರಿಗೆ ಹೋಗಿ, ಅವ್ನು ವಾಸ ಮಾಡ್ತಾರೋ ಸ್ಥಳಕ್ಕೆ ಹೋಗಿ ಅಕ್ಕಪಕ್ಕದವ್ರನ್ನೆಲ್ಲ ಕೇಳಿ ಅವ್ನ ಮರ್ಯಾದೆ ತೆಗೆದ್ರಲ್ಲ, ಅವನ ಕುಟುಂಬನ ಬೀಜಿ ಹರಾಜು ಹಾಕಿದ್ರಲ್ಲ ನೀವು. ಈಗ ಅವ್ನು ಸರಿ, ಈಗ ಅವನ ಹತ್ರ ಮೈಕ್ ಹಿಡ್ಕೊಂಡು ಹೋಗಿದ್ದೀರಾ. ಮಾನ ಮರ್ಯಾದೆ ಏನಾದ್ರು ಇದೆಯಾ ನಿಮಗೆ? ಯಾವ ನೈತಿಕತೆ ಇದೆ ನಿಮಗೆ? ಯಾವ ನೈತಿಕತೆ ಇದೆ ನಿಮಗೆ? ಚಿನ್ನಯ್ಯನ ಅವತ್ತಿನ 164 ಹೇಳಿಕೆ ಸರಿ ಇಲ್ಲ ಅಂದವ್ರಿಗೆ ಇವತ್ತಿನ 164 ಸ್ಟೇಟ್ಮೆಂಟ್ ಹೆಂಗೆ ಸರಿ ಇದೆ? ಅವತ್ತು ತಪ್ಪು ಅಂತಂದ್ರೆ ಇವತ್ತು ತಪ್ಪಾಗ್ಲೇಬೇಕು. ಅವತ್ತು ಸರಿ ಇದೆ ಅಂತಂದ್ರೆ ಇವತ್ತು ಸರಿ ಆಗ್ಬೇಕು. ಅವತ್ತು ನೀವು ತಪ್ಪು ಅಂತ ಹೇಳ್ತಾ ಇದ್ರಲ್ಲ, ಇವತ್ತು ಹೆಂಗ್ ಸರಿ ಆಗುತ್ತೆ? ನೀವು ನಿಮಗೆ ಬೇಕಾದಂಗೆ, ನಾವು ಅವತ್ತೇ ಹೇಳಿದ್ದೀನಿ, ಚಿನ್ನಯ್ಯ ಆರೋಪಿ ಅಂತ ಆದಾಗಲೇ ನಾನು ಒಂದು ಸ್ಟೇಟ್ಮೆಂಟ್ ಮಾಡಿದ್ದೆ, ಆರೋಪಿ ಆಗಿದ್ದಲ್ಲ ಆರೋಪಿ ಮಾಡಿದ್ದು ಅಂತ. ಡೌಟೇ ಬೇಡ, ಆರೋಪಿತನನ್ನಾಗಿ ಮಾಡಲಾಗಿದೆ, ಅದ್ರಲ್ಲಿ ದೊಡ್ಡ ಮಟ್ಟದ ಷಡ್ಯಂತ್ರ ಇದೆ. ಸೌಜನ್ಯ ಪ್ರಕರಣದ ಹಿಂದೆ ನಡೆದಂತ ಪದ್ಮಲತಾ, ವೇದವಲ್ಲಿ, ನಾಗವಲ್ಲಿ ಮತ್ತೆ ನಾರಾಯಣ, ಯಮುನಾ ಈ ಪ್ರಕರಣಗಳಲ್ಲಿ pattern of series of murder ಕೇಸ್ಗಳೇನಾಗಿದ್ದಾವೆ ಅದ್ರಲ್ಲಿ ಎಲ್ಲವೂ ಒಂದೇ ಥರ ಇದೆ. ಅವ್ರ ಕುಟುಂಬದವ್ರನ್ನೇ ಆರೋಪಿತರನ್ನಾಗಿ ಮಾಡಿರೋದು.
ಟೋಟಲ್ ಆಗಿ ಇದು ಡೈವರ್ಟೇ ಮಾಡಿದ್ರ ಅನ್ನುವಂಥದ್ದು ಕೇಸ್ ಟೋಟಲ್ ಆಗಿ ಡೈವರ್ಟೇ ಆಯ್ತಾ, ಡೈವರ್ಟ್ ಮಾಡಿದ್ರ, ಟೋಟಲ್ ಪ್ರಕರಣನೇ ಒಂದ್ ರೀತಿಯಾಗಿ ದಿಕ್ಕು ತಪ್ಪಿಸುವಂತಹ ಕೆಲಸಗಳು ಆಯ್ತಾ ಅನ್ನುವಂಥದ್ದು ಎಲ್ಲ ಒಂದ್ ಕಡೆ ತೆರೆ ಹಿಂದೆ ಏನಾದರೂ ಫ್ರೀ ಪ್ಲಾನ್ ಮಾಡಿ ಮಾಡ್ತಾರಾ ಮಾಡುದ್ರ ಅನ್ನುವಂತಹ ಸಂಶಯ ಈಗ ಸದ್ಯ ಎಲ್ರಿಗೂ ಕೂಡ ಕಾಡ್ತಿರುವಂಥದ್ದು.
ಆ 100 ಅಲ್ಲಲ್ಲ, ಆ ಯಾರನ್ನ ನಾವು ಬಟ್ಟು ಮಾಡಿ ತೋರಿಸ್ತಾ ಇದೀವಲ್ಲ, ಅವ್ರಿಗೆ ಎಷ್ಟು ಶಕ್ತಿ ಇದೆ ಹೇಳಿ? ಆ ಶಕ್ತಿ ಇರೋದಕ್ಕೇನೆ ನೀವು ಯಾವ ಪ್ರಕರಣಗಳಲ್ಲೂ ಆರೋಪಿಗಳು ಸಿಕ್ಕಿಲ್ಲ, ಯಾವ ಪ್ರಕರಣಗಳಲ್ಲೂ ಆರೋಪಿಗಳು ಸಿಕ್ಕಿಲ್ಲ. ನೀವು ಸೌಜನ್ಯ ಪ್ರಕರಣ ಯಾವ ಮಟ್ಟಕ್ಕೆ ಅಡ್ಡ ಇಡಿಸಿದ್ದಾರೆ ಅಂತ ನಿಮ್ಗೆ ಗೊತ್ತಿದೆ. ಯಾವ ರೀತಿ ಷಡ್ಯಂತ್ರ ಮಾಡಿ ಮುಳುಗಿಸಿದಾರೆ ಆ ಕೇಸನ್ನ, ಯಾವ ರೀತಿ ಷಡ್ಯಂತ್ರ ಮಾಡಿ ಇನ್ವೆಸ್ಟಿಗೇಷನ್ ಲ್ಯಾಪ್ಸ್ ಮಾಡಿದ್ದಾರೆ ಅಂತ ಮುಂದುವರೆದ ಷಡ್ಯಂತ್ರದ ಭಾಗವೇ ಈ SITನೂ ಕೂಡ. ಮತ್ತೆ ಇವತ್ತಿನ ತಿಮರೋಡಿಯವರ ಹೊರಗಡೆ ಹಾಕಿರ್ತಕ್ಕಂಥದ್ದು.
ಓಕೆ, ನೀವು ಮಾತನಾಡ್ತಾ ಹೇಳ್ತಾ ಇದ್ರಿ ಲಾಸ್ಟ್ ಟೈಮ್ ಬಂದಾಗ, ಸೌಜನ್ಯ ಅವಳ ಕೂಗು ಬರೀ ರಾಜ್ಯಕ್ಕೆ ದೇಶಕ್ಕೆ ಮಾತ್ರ ಅಲ್ಲ, ರಾಷ್ಟ್ರ ಮಟ್ಟದಲ್ಲೂ ಕೂಡ ಒಂದು ಕೂಗು ಕೇಳಿಸಿದೆ. ಹಾಗಾಗಿ ಪ್ರತಿದಿನನೂ ಕೂಡ ಆ ಒಂದು ವಿಚಾರದ ಬಗ್ಗೆ ಧ್ವನಿ ಎತ್ತಾನೆ ಇದೀವಿ ಅನ್ನುವಂಥ ಮಾತನ್ನ ಹೇಳಿದ್ರಿ. ಹಾಗಿದ್ರೆ ನ್ಯಾಯ ಸಿಗಲ್ವಾ ಅನ್ನುವಂತಹ ಪ್ರಶ್ನೆ.
ಇಂಥ 100 ತಿಮರೋಡಿಯವರನ್ನ ಜೈಲ್ಗೆ ಹಾಕಿದ್ರು, ಗಡೀಪಾರು ಮಾಡಿದ್ರು, ಸೌಜನ್ಯ ಪ್ರಕರಣ ನಿಲ್ಲೋದಿಲ್ಲ. ಸೌಜನ್ಯ ಅವಳ ಕೂಗು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಗ್ತಾ ಇದೆ, ಅವಳಿಗೆ ನ್ಯಾಯ ಸಿಗ್ಲೇಬೇಕು. ಅವಳ ಸಾವಿಗೆ, ಅವಳ ರೇಪ್ಗೆ, ಅವಳ ಕಿಡ್ನಾಪ್ಗೆ ನ್ಯಾಯ ಸಿಗಲೇಬೇಕು, ಸಿಕ್ಕೇ ಸಿಗುತ್ತೆ. ಅದು ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿನೇ ಕೊಡ್ತಾರೆ, ಅದರಲ್ಲಿ ಡೌಟೇ ಬೇಡ. ಕಳೆದ 13 ವರ್ಷಗಳಲ್ಲಿ ನೂರಾರು ಪ್ರಕರಣಗಳು ರಾಜ್ಯದಲ್ಲಿ, ದೇಶದಲ್ಲಿ ಆಗಿದ್ದಾವೆ. ನೂರಾರು ಪ್ರಕರಣಗಳು ರೇಪ್ ಆಗಿ ಮರ್ಡರ್ ಆಗಿದ್ದಾವೆ. ಆದರೆ ಸೌಜನ್ಯ ಅಂತ ಒಂದು ಪ್ರಕರಣ ಮತ್ತೆ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ ಅಂದ್ರೆ ಅದರಲ್ಲಿರ್ತಕ್ಕಂಥ ಶಕ್ತಿ, ಆಗಿರ್ತಕ್ಕಂಥ ಅವಾಂತರಗಳು, ಆಗಿರ್ತಕ್ಕಂಥ ಷಡ್ಯಂತ್ರ, ಇದು ಆ ಸೌಜನ್ಯ ಪ್ರಕರಣ ಇಷ್ಟು ದೊಡ್ಡ ಮಟ್ಟಕ್ಕೆ ಹೆಸರು ಪಡಲಿಕ್ಕೆ ಸಾಧ್ಯ ಆಗಿದೆ. ಅದು ಷಡ್ಯಂತ್ರ ಅಂದ್ರೆ ಯಾವ ಷಡ್ಯಂತ್ರ ಅದನ್ನು ಪ್ರೂವ್ ಮಾಡಿ ಆಯ್ತಾ? ಯಾರಿಗಾದ್ರು ವಿಠಲ್ ಗೌಡನ್ ತಗೊಬಂದ್ವಿ, ಒಂದು ಚಾನಲ್ ಹೇಳ್ತದೆ ಆರ್ ಕನ್ನಡದವರು, ಒಬ್ಬ ಪತ್ರಕರ್ತನ ಕರ್ಕೊಬಂದು ಸಂತೋಷ್ ರಾವ್ ಅನಿಸ್ತಾರೆ, ಇನ್ನೊಬ್ಬ ಯಾರೋ ಕೀರ್ತಿ ಕುರ್ಸ್ಕೊಬಂದು ಸಂತೋಷ್ ರಾವ್ ಅಂತಾರೆ, ಇನ್ನೊಬ್ಬ ವಿಠಲ್ ಗೌಡನ್ ಕುಣಿಸ್ಕೊಬಂದು ಅವ್ರ ಮಾವನೇ ಮರ್ಡರ್ ಮಾಡ್ತಾರೆ. ಯಾರಂತ ನಿಜ ಹೇಳಿ ಗೋಲಿ, ಅಟ್ಲೀಸ್ಟ್ ನೀವು ಚಾನಲ್ ಇಬ್ರು ಕರ್ ಕುಣಿಸ್ತಾ ಇದ್ರಲ್ಲ, ವಿಠಲ್ ಗೌಡ ಮಾಡದ್ನ ಸಂತೋಷ್ ರಾವ್ ಮಾಡಿದ್ರೆ ಹೇಳಿ. ಯಾಕಿಂತ ಗೊಂದಲ, ಜನಕ್ಕೆ ಗೊಂದಲ ಸೃಷ್ಟಿಸ್ತಾ ಇದ್ದೀರಾ? ಪದೇ ಪದೇ ಈ ರೀತಿ ಮಿಸ್ಲೀಡ್ ಮಾಡ್ತಕ್ಕಂತಹ ಸುಳ್ಳು ಹೇಳಿ ಸುಳ್ಳು ಹೇಳಿ ಜನರನ್ನ ಏನೋ ಮಾಡ್ಬೋದು ಅನ್ಕೊಂಡ್ಬಿಟ್ರು, ಖಂಡಿತ ಸಾಧ್ಯ ಇಲ್ಲ. ನಿಮ್ಮ ಏನು ಆ ಟೈಮ್ಗೆ ನೀವು ಏನೋ ಮಿಸ್ಲೀಡ್ ಮಾಡ್ಬೋದು. ಸತ್ಯ ಅಂತೂ ನಿಜವಾಗ್ಲೂ 100ಕ್ಕೆ 100 ಭಾಗ ಸಮಾಧಾನವಾಗಿ ಹೊರಗಡೆ ಬರುತ್ತೆ, ನಿಧಾನವಾಗಿ ಹೊರಗಡೆ ಬರುತ್ತೆ. ಸತ್ಯ ಜನಕ್ಕೆ ಗೊತ್ತಾಗೇ ಗೊತ್ತಾಗೋದು. ಇದ್ರಲ್ಲಿ ಏನೋ ಆಗಿದೆ ಅಂತ ಗೊತ್ತಾಗಿದೆ. ಚಿನ್ನಯ್ಯ ಹೇಳಿದ ಎಲ್ಲವೂ ಸತ್ಯ ಅಲ್ಲದೆ ಇರ್ಬೋದು ಅಂತ ಚಿನ್ನಯ್ಯ ಹೇಳಿದ ಎಲ್ಲವೂ ಸುಳ್ಳಲ್ಲ, ಎಲ್ಲವೂ ಸುಳ್ಳಲ್ಲ. ಚಿನ್ನಯ್ಯನ ಆ ಸ್ಟೇಟ್ಮೆಂಟ್, ಬದಲಾದ ಸ್ಟೇಟ್ಮೆಂಟ್, ಚಿನ್ನಯ್ಯನ ಬದಲಾವಣೆ ಯಾರು ಕಾರಣ, ಅವರು ಯಾರು ಭೇಟಿ ಮಾಡಿದ್ರು, ಅವ್ರ ಒಳಗಡೆ ಯಾವ ರೀತಿಯ ಷಡ್ಯಂತ್ರ ಆಗಿದೆ, ಅವ್ರ ಮೇಲೆ ಯಾವ ರೀತಿ ಒತ್ತಡ ಆಗಿದೆ. ಜಡ್ಜ್ ಮುಂದೆ ಹೋದಾಗ ಅವತ್ತು ಮೊದಲನೇ ಸರಿ ಜಡ್ಜ್ ಮುಂದೆ ಹೋದಾಗ ಎಲ್ಲ ಕೇಳಿರ್ತಾರಲ್ವಾ, ಪ್ರತಿಯೊಂದನ್ನು ಕೇಳೇ ಸ್ಟೇಟ್ಮೆಂಟ್ ದಾಖಲು ಮಾಡಿಕೊಡ್ತಾರೆ. ಅದಾದಮೇಲೆ ಎನ್ಕ್ವೈರಿ ಇವತ್ತೇನು ಹೇಳ್ತಾವ್ರಲ್ಲ, ಆರೋಪಿ ಮಾಡಿದ್ರಲ್ಲ SIT ಅಧಿಕಾರಿಗಳು, ಆ SIT ಅಧಿಕಾರಿಗಳು ಆರೋಪಿ ಮಾಡುವುದಕ್ಕಿಂತ ಮೊದಲು ಅವರು ಅವ್ರ ಮುಂದೆ ಹೋದಾಗ, SIT ಮುಂದೆ ಹೋದಾಗ 2 ದಿವಸಗಳ ಕಾಲ ತನಿಖೆ ಮಾಡಿದ್ದಾರೆ, ಹೇಳಿಕೆಯನ್ನು ದಾಖಲು ಮಾಡ್ಕೊಂಡಿದ್ದಾರೆ, ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ, ರಿಲೀಸ್ ಮಾಡಿ ಅದನ್ನ ಸಾರ್ವಜನಿಕರಿಗೆ. ಅವನು ಆ ಮೊದಲ 2 ದಿವಸ ಇನ್ವೆಸ್ಟಿಗೇಷನ್ ಏನು ಆ ಸ್ಥಳಗಳನ್ನ ಐಡೆಂಟಿಫೈ ಮಾಡ್ದ, 13 ಸ್ಥಳಗಳನ್ನ, ಆ ಸ್ಥಳವನ್ನು ಐಡೆಂಟಿಫೈ ಮಾಡೋಕ್ಕಿಂತ ಮೊದಲು ಅವನನ್ನು 2 ದಿವಸ ವಿಚಾರಣೆ ಮಾಡಿದ್ದಾರೆ. SITಯ ಅನುಚೇತನ್ ಅವರು ಮತ್ತೆ ಮೋಹಂತಿ ಅವರು ಇಬ್ಬರೂ ಕೂಡ ಖುದ್ದಾಗಿ ಅವರೇ ಅವ್ರನ್ನ ತನಿಖೆ ಮಾಡಿದ್ದಾರೆ ಎರಡು ದಿವಸಗಳ ಕಾಲ. ಅಂದ್ರೆ ಆ ರಿಪೋರ್ಟ್, ಆ ವಿಡಿಯೋ ರಿಲೀಸ್ ಮಾಡಿ ಜನಕ್ಕೆ. ಅವನೇನು ಹೇಳ್ದ ಅಲ್ಲಿ, ಈಗೂ ಹೇಳಿದಾನಲ್ಲ ಬದಲಾವಣೆ ಸ್ಟೇಟ್ಮೆಂಟ್, ಅದನ್ನು ರಿಲೀಸ್ ಮಾಡಿ, ಅದನ್ನು ರಿಲೀಸ್ ಮಾಡಿ. 200 ವಿಡಿಯೋ ರೆಕಾರ್ಡ್ ಮಾಡಿರ್ತೀರ, 200 ರಿಲೀಸ್ ಮಾಡಿ, ಜನಕ್ಕೆ ಗೊತ್ತಾಗಲಿ. ನನ್ನ ಪ್ರಕಾರ, ನಾನು ವಿಡಿಯೋ ನೋಡಿದ ಪ್ರಕಾರ ಅವನು ಹೇಳಿರ್ತಕ್ಕಂಥ ಯಾವ ಹೇಳಿಕೆಗಳಲ್ಲೂ ಒತ್ತಡ ಕಾಣಿಸ್ತಾ ಇಲ್ಲ. ಇವತ್ತು ಹಂಗೇನಾದ್ರೂ ಆಗಿದ್ರೆ SIT ಒಳಗಡೆ ಗನ್ ಪಾಯಿಂಟ್ ಇಟ್ಟಿದ್ದೀರಿ ಅವನಿಗೆ. SIT ಒಳಗಡೆ ಗನ್ ಪಾಯಿಂಟ್ ಇಟ್ಟು ಈ ಎಲ್ಲ ಬದಲಾವಣೆಗಳ ಕಾರಣ ಆಗಿದೆ. ಅವನ ಹೆಂಡತಿಯಿಂದ ಒಂದು ಸ್ಟೇಟ್ಮೆಂಟ್ ಮಾಡ್ತೀವಿ, ಹೆಂಡತಿ ಏನು, ಏನಕ್ಕೆ ನೀವು ಅವಳನ್ನ ಕೇಳ್ತಾ ಇದ್ರಿ, ಅವಳು ಯಾರು, who are you, ಯಾಕೆ ನೀವು ಮೈಕ್ ಹಿಡಿತಾ ಇದ್ರಿ ಅವಳಿಗೆ, ಅವಳಿಗೂ ಈ ಪ್ರಕರಣಕ್ಕೂ ಏನು ಸಂಬಂಧ?
ಯಾಕೆ ಅವಳನ್ನ ಮೈಕ್ ಹಿಡಿದು ನೀವು ಕೇಳ್ತಾ ಇದ್ದೀರಿ ಅವಳನ್ನ? ಅವಳಿಗೂ ಈ ಪ್ರಕರಣದಲ್ಲಿ ಏನು ಅವಳ ಸಾಕ್ಷಿದಾರ, ದೂರುದಾರರ, ಏನವಳು?
ಅಲ್ಲ, ಅದರಿಂದಾಗಿನೇ ಒಂದಷ್ಟು ನಮಗೆ ಭಯ ಆಗಿದೆ, ಮಾನಹಾನಿ ಆಗಿದೆ ಅನ್ನುವಂತಹ ನೋವನ್ನು ಕೂಡ ತೋಡ್ಕೊಂಡಿದ್ದಾರೆ ಅಂತ
ಯಾರಿಗೆ
ಚಿನ್ನಯ್ಯವರ ಕುಟುಂಬ.
ಮಾನ ಹಾನಿ ಮಾಡಿದ್ರೆ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಅವ್ರ ಮಾನ ಹರಾಜಾಗಿದ್ರೆ ಅದಕ್ಕೆ ಕಾರಣ ಇವರು. ಏನಕ್ಕೆ ಅವಳನ್ನ ತಗೊಂಡ್ಬಂದಿದ್ದೀರಿ ನೀವು? ಅವಳನ್ನ ಏನಕ್ಕೆ ಕೇಳ್ತಾ ಇದ್ದೀರಿ? SIT ಏನಾರ ಕೇಳಿದಾರಾ ಅವಳನ್ನ? ಪೊಲೀಸ್ನವ್ರು ಏನಾರ ಕೇಳಿದಾರಾ? ಏನಿದಾಳ ಅವಳು? ಯಾವ ಪ್ರಕರಣದಲ್ಲಿ ಇದ್ದಾಳೆ? ಅವಳೇನು ಕೆಲಸ ಮಾಡ್ತಾ ಇದ್ದಲ್ಲ, ಎಂಪ್ಲಾಯಿನ ಅವಳು? ಏನಕ್ಕೆ ಅವಳನ್ನ ಕೇಳ್ತಾ ಇದ್ದೀರಿ? ಅವಳಿಗೂ ಇದಕ್ಕೂ ಏನು ಸಂಬಂಧ? ಅವಳನ್ನ ಯಾಕೆ ಇಲ್ಲಿ ಮಧ್ಯೆ ತಗೋಬತ್ತಾ ಇದ್ದೀರಾ? ಚಿನ್ನಯ್ಯನ ಹೇಳಿಕೆಗೂ ಇವಳ ಹೇಳಿಕೆಗೂ ಏನು ಸಂಬಂಧ? ನೀವು ಜನರನ್ನ ದಿಕ್ಕು ತಪ್ಪಿಸುವ, ದಾರಿ ತಪ್ಪಿಸುವ ಎಲ್ಲ ಪ್ರಯತ್ನವನ್ನ ಮಾಡ್ತಾ ಇದ್ರಿ. ಜನರಿಗೆ ಬೇರೆ ಬೇರೆ ವಿಷಯಗಳನ್ನ ತಲೆಗೆ ತುಂಬ್ತಾ ಇದ್ದೀರಿ. ಸಾಧ್ಯನೇ ಇಲ್ಲ. ಆ ಪ್ರಕರಣದಲ್ಲಿ ಚಿನ್ನಯ್ಯ ಮೊದಲು ಕೊಟ್ಟ ಸ್ಟೇಟ್ಮೆಂಟು ಮತ್ತೆ ಹೇಳಿಕೆ, ಇವತ್ತು ಕೊಟ್ಟಂತಹ ಹೇಳಿಕೆ, ಕೊಟ್ಟಿರುವ ಹೇಳಿಕೆ ಎರಡನ್ನೂ ಕೂಡ ಸಾರ್ವಜನಿಕರಿಗಿಡಿ. ಅಥವಾ SIT ತನ್ನ ರಿಪೋರ್ಟನ್ನು ಕೊಡಲಿ. ನಾನು ಅವತ್ತಿಂದ ಹೇಳ್ತಾ ಇದ್ದೀನಿ, SIT ತನ್ನ ರಿಪೋರ್ಟನ್ನು ಕೊಡ್ಲಿ. ಅವನು ಹೇಗೆ ಬದಲಾದ ಅನ್ನೋದು, ಯಾಕೆ ಹೇಳಿಕೆ ಕೊಟ್ಟ, ಯಾಕೆ ಬದಲಾದ, ಯಾಕೆ ಆರೋಪಿ ಆದ,
ನಿಜ.
ದೂರುದಾರ ಯಾವಾಗಾದ, ಸಾಕ್ಷಿದಾರ ಯಾವಾಗಾದ, ಆರೋಪಿ ಯಾವಾಗಾದ, ಆರೋಪಿ ಏನಕ್ಕಾದ, ಇಷ್ಟು ಉತ್ತರವನ್ನ SITನೇ ಕೊಡ್ಬೇಕು. SITನೇ ಕೊಡ್ಬೇಕು. SITಯ ಕಸ್ಟಡಿಲೇ ಅವರಿದ್ದಾರೆ, SIT ಕಸ್ಟಡಿಲೇ ಅವರಿದ್ದಾರೆ.
ಎಸ್, ಓಕೆ. ಇನ್ನು ನಿಜವಾಗಿ ಷಡ್ಯಂತ್ರ ಆಗಿದೆ ಅಂತ ಹೇಳಿದ್ರೆ ಈಗ ತಿಮರೋಡಿ ಅವರು ಗಡೀಪಾರಾಗಿದ್ದಾರೆ, ನೆಕ್ಸ್ಟ್ ಟಾರ್ಗೆಟ್ ಯಾರು ಅನ್ನುವಂಥದ್ದು.
ಅವ್ರಿಗೆ ಹೇಳ್ತನಲ್ಲ ಸರ್, ಫಸ್ಟು ಅವ್ರಿಗೆ ಹೆಂಗಂದ್ರೆ ನಂಬರ್ 1 ಸಮೀರ್ನ ಹೆಂಗಾರು ಜೈಲ್ಗೆ ಹಾಕ್ಸ್ಬೇಕು, ಆಮೇಲೆ ಗಿರೀಶ್ ಮಟ್ಟಣ್ಣನವರು ಜೈಲ್ಗೆ ಹಾಕ್ಸ್ಬೇಕು, ಜಯಂತ್ ಅವ್ರನ್ನ ಜೈಲ್ಗೆ ಹಾಕ್ಸ್ಬೇಕು. ಇದು ಮೂಲ ಉದ್ದೇಶ. ಮೇನ್ ಸ್ಟ್ರೀಮ್ ಮಾಧ್ಯಮಗಳು, ಕೆಲವು ಪಕ್ಷಗಳು, ಕೆಲವು ಸಂಘಟನೆಗಳು.
ಅಲ್ಲ, ಇವ್ರನ್ನೆಲ್ಲ ಜೈಲಿಗೆ ಹಾಕಿಸ್ಕೂಡ್ಲೆ ಹಾಗಾದ್ರೆ ಎಲ್ಲರೂ ತಣ್ಣಗಾಗ್ಬಿಡ್ತಾರೆ, ಸೈಲೆಂಟ್ ಆಗ್ಬಿಡ್ತಾರೆ, ಅಥವಾ ನ್ಯಾಯ ಸಿಗಲ್ಲ, ಅಥವಾ ನ್ಯಾಯಕ್ಕಾಗಿ ಯಾರು ಧ್ವನಿ ಎತ್ತಲ್ಲ ಅಂತಾನ?
ಯಾರು? ಅಫ್ಕೋರ್ಸ್ ಇವತ್ತಿನ ಹೋರಾಟದ ಮುಂಚೂಣಿ ನಾಯಕರಾಗಿ ಅವರಿದ್ದಾರೆ, ಮುಂಚೂಣಿ ನಾಯಕತ್ವವನ್ನು ವಹಿಸಿದ್ದಾರೆ. ಆ ಎಲ್ಲ ಕಾರಣಕ್ಕೋಸ್ಕರ ಅವ್ರನ್ನ ಜೈಲ್ಗೆ ಹಾಕ್ಸಿದ್ರೆ ಇನ್ಯಾರು ಈ ವೀರೇಂದ್ರ ಹೆಗಡೆಯವರ ಕುಟುಂಬದ ವಿರುದ್ಧ ಮಾತಾಡೋರು ಇಲ್ಲ ಅನ್ನೋ ಭಾವನೆಗೆ ವೀರೇಂದ್ರ ಹೆಗಡೆ ಕುಟುಂಬ ಬಂದು ನಿಂತಿದೆ. ಅದರ ಮುಂದುವರಿದ ಭಾಗವೇ ಇದೆಲ್ಲ ಆಗ್ತಿರ್ತಕ್ಕಂಥ. ಆದರೆ ಅವ್ರು ಅನ್ಕೊಂಡಂಗೆ ಆಗಲ್ಲ. ಈ ಸಮಾಜದಲ್ಲಿ ಪ್ರಶ್ನಿಸುವ ಅನೇಕ ಮನಸ್ಸುಗಳಿದ್ದಾವೆ. ಅವರು ನಾಯಕತ್ವವನ್ನು ವಹಿಸಿದ್ರು. ಆ ನಾಯಕತ್ವವನ್ನು ನೀವು ಚೂಟ ಹಾಕಕ್ಕೆ ಸಾಧ್ಯ ಇಲ್ಲ, ಮೊಟಕುಗೊಳಿಸಕ್ಕೆ ಸಾಧ್ಯ ಇಲ್ಲ, ಹತ್ತಿಕ್ಲಿಕ್ಕೆ ಸಾಧ್ಯ ಇಲ್ಲ.
ಒಂದಲ್ಲ ಒಂದು ಕಾರಣಕ್ಕೋಸ್ಕರ ಇನ್ನೊಬ್ಬ ನಾಯಕ ಉಟ್ಕೊಂಡೇ ಓದ್ಕೋತಾನೆ. ನಾಯಕತ್ವ ಅನ್ನೋದು ನಿಂತ ನೀರಲ್ಲ, ಹರಿಯುವ ನೀರು.
ಮತ್ತೊಬ್ಬ ತಿಮರೋಡಿ ಬರ್ಬೋದು.
ಎಸ್ ಅಂತ ಮತ್ತೊಬ್ಬ ತಿಮರೋಡಿ ಅಂತವರು, ಮತ್ತೊಬ್ಬ ಗಿರೀಶ್ ಮಟ್ಟಣ್ಣವರ್ ಅಂತವರು. ಗಿರೀಶ್ ಮಟ್ಟಣ್ಣವ್ರು ಯಾವಾಗ ಬಂದ್ರು? ಏನು 13 ವರ್ಷದಿಂದ ಇದ್ರಾ? ಕೇವಲ ಈಗ 1-1.5 ವರ್ಷಗಳ ಕಾಲ ಅವ್ರು ಮಾತಾಡ್ತಾ ಇರ್ತಕ್ಕಂಥ ನಾನು ನೋಡಿದಾಗ. ಅದಕ್ಕಿಂತ ಮೊದಲೇ ಇರಲಿಲ್ಲ. ಮಹೇಶ್ ತಿಮರೋಡಿ ಕಳೆದ 13 ವರ್ಷಗಳಿಂದ ಇದ್ರು. ಬರ್ತಾರೆ, ಯಾರೋ ಒಬ್ಬ ನಾಯಕತ್ವ ತಗೊಳ್ಳೋರು ಸಿಕ್ಕೇ ಸಿಗ್ತಾರೆ. ಹೋರಾಟವನ್ನ ಸತ್ಯದ ಪರವಾಗಿ ಹೋರಾಟ ಮಾಡಲಿಕ್ಕೆ ಯಾವುದೇ ಹಿಂಜರಿಕೆ ಇಲ್ಲ. ಈ ಎಲ್ಲ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಕೆಲವರೆಲ್ಲ ಹೇಳಿದ್ರಲ್ಲ, ಬಿಜೆಪಿ ಪಕ್ಷನೂ ಇನ್ಕ್ಲೂಡಿಂಗ್ ಹೇಳಿದ್ರಲ್ಲ, ಏನಂತ? ಎಸ್, ಅಲ್ಲಿಂದ ದುಡ್ಡು ಬಂದಿದೆ, ಸಾವಿರಾರು ಕೋಟಿ, ನೂರಾರು ಕೋಟಿ Foreign fund.
Foreign fund.
ಎಲ್ರಪ್ಪ ಮಾಡಿಸ್ರಯ್ಯ? ಎಲ್ಲವನ್ನೂ ಇವ್ರು ಮಾಡಿಸ್ಕೊಂಡಿದ್ದಾರೆ ಇಂಟರ್ನಲ್ಗೆ. ಆಮೇಲೆ ಅಲ್ಲಿ ಹೇಳಿದ್ರು ಇದು ಬೇಡ ಎನ್ಐಎ ಅಂತ. ರಿಪೋರ್ಟ್ ಬಂದ್ರೆ ಗೊತ್ತಾಗ್ಬಿಡ್ತದಲ್ಲ ಅಂತ. ಮತ್ತೆ ಷಡ್ಯಂತರನೇ ಮಾಡಿದ್ರೆ ಷಡ್ಯಂತ್ರದ ಆಧಾರದ ಮೇಲೆ ತಿಮರೋಡಿ ಅವ್ರನ್ನ ಅರೆಸ್ಟ್ ಮಾಡಿ, ಷಡ್ಯಂತ್ರ ಪ್ರೂವ್ ಆದ್ರೆ ಅರೆಸ್ಟ್ ಮಾಡಿ. ಯಾಕೆ ಗಡಿಪಾರ್ ಮಾಡ್ತಾ ಇದ್ದೀರಾ? ನಿಮ್ ಕೈಲಿ ಅವರ ಶಕ್ತಿಯನ್ನು ಅಡಗಿಸ್ಲಿಕ್ಕೆ ಸಾಧ್ಯ ಆಗಿಲ್ಲ. ಅವರು ಅಲ್ಲಿದ್ರೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನೀವು ಈ ತರ ಒಂದು ದೊಡ್ಡ ಪ್ಲಾನ್ ಮಾಡಿರ್ತಕ್ಕಂಥದ್ದು.
ಓಕೆ, ಈಗ ವಿಠಲ್ ಗೌಡ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟ ನಂತರದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ವೈರಲ್ ಆದ ನಂತರದಲ್ಲಿ ಬಿಜೆಪಿ ಸೈಲೆಂಟ್ ಆಯಿತು, ಅಥವಾ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡ್ತಿದ್ದಾರೆ, ಷಡ್ಯಂತ್ರ ಮಾಡ್ತಿದ್ದಾರೆ ಅಂತ ಯಾತ್ರೆಗೆ ಹೋದಂತಹವರೇ ಕಡ್ರೆ ಸೈಲೆಂಟ್ ಆದ್ರು. ಯಾಕೆ ಸೈಲೆಂಟ್ ಆದ್ರು ಅನ್ನುವಂಥದ್ದು?
ಅಲ್ಲ, ಎಲ್ರಿಗೂ ಸತ್ಯ ಗೊತ್ತಾಗಿದೆ. ಇವತ್ತು ಸೋಮನಾಥ್ ನಾಯಕ್ ಅವರು ಒಂದು ಗ್ರಂಥವನ್ನೇ ಬಿಡುಗಡೆ ಮಾಡಿದ್ದಾರೆ. ಅವರು ಹಿಂದೆ RSSನ ಮುಖಂಡರು ಕೂಡ ಹೌದು, ಹಿಂದುತ್ವದ ಪರ ಸಂಘಟನೆ ಹೋರಾಟಗಾರರು ಹೌದು. ಅವರು ದೊಡ್ಡ ಗ್ರಂಥವನ್ನು ಬಿಡುಗಡೆ ಮಾಡಿದ್ದಾರೆ. ಗ್ರಂಥ ಅಂದ್ರೆ ಏನು? ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂತಹ ಅನಾಹುತಗಳು, ಅಪಚಾರಗಳು, ಅವ್ಯವಹಾರ, ಅಕ್ರಮ ದಂಧೆಗಳು, ಇದ್ರ ಬಗ್ಗೆ ಅವರು ಪುಸ್ತಕ ಬಿಡುಗಡೆ ಮಾಡಿದ್ದಾರೆ. ಅವರು ಮುಂದುವರೆದ ಒಂದು ಭಾಗ ಹೇಳಿದ್ದಾರೆ, ಈ ಪುಸ್ತಕದಲ್ಲಿ ಬರೆದಿರುವ ವಿಷಯ ತಪ್ಪಾಗಿದ್ದರೆ ನಾನು ವೀರೇಂದ್ರ ಹೆಗ್ಗಡೆ ಅವರಿಗೆ ಎಲ್ಲರ ಮುಂದೆ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀನಿ ಅಂದ್ರೆ ಹೇಳಿ. ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಇವತ್ತು ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ ಅವರು. ಒಂದು ಉತ್ತರ ಇಲ್ಲ. ಅದು ಯಾವತ್ತೋ ಒಂದು ಸರ್ 13 ಇದರಲ್ಲಿ ಸಿಗ್ಲಿಲ್ಲ ಅಂದಾಗ, ಪಾಯಿಂಟ್ಗಳಲ್ಲಿ ಸಿಗ್ಲಿಲ್ಲ ಅಂದಾಗ ಇಮಿಡಿಯೇಟ್ ಆಗಿ ಬಂದು ಸತ್ಯ ನಮ್ಮ ಪರಾಧೆ ಅಂತ ಹೇಳಿದ್ರಿ. ಇಮಿಡಿಯೇಟ್ ಆಗಿ ಬಂದು ಹೇಳಿದ್ರಿ. ಇದಕ್ಕೂ ಹೇಳಿ ರಿಯಾಕ್ಟ್ ಮಾಡಿ. ಸೋಮನಾಥ್ ನಾಯಕರವರ ಅಷ್ಟು ಪುಸ್ತಕಗಳಿಗೆ ನೀವು ಉತ್ತರ ಕೊಡಿ, ಪ್ರೆಸ್ ಮೀಟ್ ಮಾಡಿ. ನೀವು ನಮ್ಮ ರಾಜ್ಯಸಭಾ ಸದಸ್ಯರು, ನಿಮಗೆ ಉತ್ತರದಾಯಿತ್ವ ಸಮಾಜಕ್ಕೆ ಕೊಡಬೇಕಾದ ಜವಾಬ್ದಾರಿ ನಿಮ್ಮ ಮೇಲಿದೆ, ನೀವು ಕೊಡಲೇಬೇಕು. ಅವ್ರು ಕೊಟ್ಟಿರುವ ಅಷ್ಟು ಪ್ರಶ್ನೆಗಳಿಗೆ ಉತ್ತರ ಕೊಡಿ. ನಿಮ್ಮ ಮೇಲೆ 300ಕ್ಕೂ ಹೆಚ್ಚು ಪ್ರಕರಣಗಳಿದಾವೆ ಅಂತ ಹೇಳ್ತಾ ಇದ್ದಾರೆ. ನಿಜಾನ ಇಲ್ವೋ ನಮಗಂತೂ ಗೊತ್ತಿಲ್ಲ, ನಿಜ ಹೇಳಿ.
ಸರ್, ಈಗ ಸತ್ಯಾಸತ್ಯತೆಯನ್ನ ಜನತೆ ಮುಂದೆ ಇಡುವಂತಹ ಮಾಧ್ಯಮ ಎಲ್ಲ ಒಂದ್ ಕಡೆ ಧಾವಂತದಲ್ಲಿ ದಿಕ್ಕು ತಪ್ತಾ ಇದೆಯಾ ಅಥವಾ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಓವರ್ ಆಲ್ ಆಗಿ ಎಲ್ಲರೂ ಕೂಡ ಈಗ ಬಟ್ಟು ಮಾಡಿ ತೋರಿಸ್ತಾ ಇದ್ದಾರೆ ಇಡೀ ಮಾಧ್ಯಮವನ್ನ. ಏನ್ ಹೇಳ್ತೀರಿ ನೀವು, ಏನ್ ಅನ್ಸುತ್ತೆ ನಿಮಗೆ ಅನ್ನುವಂಥದ್ದು? ಯಾಕಂದ್ರೆ ಧರ್ಮಸ್ಥಳ ಕೇಸ್ ಆಗಿರ್ಬೋದು, ಸೌಜನ್ಯ ಕೇಸ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಜಾಸ್ತಿ ಸದ್ದನ ಮಾಡಿದ ನಂತರದಲ್ಲಿ ಒಂದು ತಿರುವನ್ನ ಪಡ್ಕೊಳ್ತು. ಏನ್ ಅನ್ಸುತ್ತೆ ನಿಮಗೆ?
ಮಾಧ್ಯಮ ಏನಾದರೂ ಇವತ್ತು ಸರಿಯಾಗಿ ಕೆಲಸ ಮಾಡಿದಿದ್ರೆ ಈ ಸಮಸ್ಯೆನೇ ಆಗ್ತಾ ಇರಲಿಲ್ಲ. ಈ ಸಮಸ್ಯೆಗಳಿಗೆ ಮೂಲ ಕಾರಣನೇ ಈ ಮಾಧ್ಯಮದವರು. ಯಾವ ಮಾಧ್ಯಮದವರು? ಯಾರು ಯಾರ ಪರವಾಗಿ ಮಾತಾಡ್ತಕ್ಕಂಥದ್ದು, ಒಂದು ಪಕ್ಷದ ಪರವಾಗಿ ಮಾತಾಡ್ತಕ್ಕಂಥದ್ದು, ಒಬ್ರು ಏಜೆಂಟ್ರಾಗಿ ಮಾತಾಡೋದಿಲ್ಲ, ಆ ಮಾಧ್ಯಮವನ್ನು ನಾನು ವಿರೋಧಿಸ್ತೀನಿ. ನೀವು ಒಂದು ಮಾಧ್ಯಮವಾಗಿ ಒಂದು ವಿಷಯದ ಬಗ್ಗೆ ವರದಿ ಮಾಡೋದೇ ಬೇರೆ. ನೀವು ಒಂದು ಮಾಧ್ಯಮವಾಗಿ ಯಾರನ್ನೋ ಕುಣಿಸ್ಕೊಂಡು ಯಾರಿಗೋ ನಿಮಗೆ ಬೇಕಾದ ರೀತಿಯಲ್ಲಿ ತಿರುಚಿ ಜಡ್ಜ್ಮೆಂಟ್ ಕೊಡೋದಿದೆಯಲ್ಲ, ಇದ್ರ ವಿರುದ್ಧವಾಗಿದ್ದೀವಿ ನಾವು. ಜನರು ಕೂಡ ಇವತ್ತು ಸಾಮಾನ್ಯ ಜನರು ಕೂಡ ಚಾನೆಲ್ಗಳನ್ನು ಚೇಂಜ್ ಮಾಡೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ. TV ಅಂದರೆ ಮುಖ ಮುರ್ಸ್ಕೊಳ್ಳೋ, ನ್ಯೂಸ್ ಚಾನೆಲ್ಗಳಂದರೆ ಮುಖ ಮುರ್ಸ್ಕೊಳ್ಳೋ ಅಂಥ ಸಂದರ್ಭಕ್ಕೆ ನೀವುಗಳೇ ತಗೊಂಡ್ಬಂದು ಆಗ್ತಾ ಇದ್ರಿ. ಮೊದಲು ನಾವೆಲ್ಲ ನ್ಯೂಸ್ ಚಾನೆಲ್ಗಳನ್ನ ನೋಡಲಿಕ್ಕೆ ಕಾಯ್ತಾ ಇದ್ದಂಥ ಕಾಲಗಳಿತ್ತು. ಇವತ್ತು ನ್ಯೂಸ್ ಅಂದರೆ ಮುಂದಕ್ಕೆ ಹೋಗು ಅನ್ನೋ ಥರ ಆಗ್ಬಿಟ್ಟಿದೆ. ಆ ಹಂತಕ್ಕೆ ಬರಲಿಕ್ಕೆ ಕಾರಣ ಮೇನ್ ಸ್ಟ್ರೀಮ್ ಕೆಲವು ಮಾಧ್ಯಮಗಳು ಇಡನ್ ಅಜೆಂಡಾ ಇಟ್ಕೊಂಡು ಕೆಲಸ ಮಾಡ್ತೇವೆ. ಆ ಇಡನ್ ಅಜೆಂಡಾದಿಂದ ಹೊರಗಡೆ ಬರಬೇಕು. ಮಾಧ್ಯಮ ಯಾವಾಗಲೂ ಸ್ವತಂತ್ರವಾಗಿರಬೇಕು. ಅದಕ್ಕೊಂದು ಗಾಂಭೀರ್ಯತೆ, ಗೌರವ, ಘನತೆ ಇದೆ. ಆ ಘನತೆಯನ್ನು ಉಳಿಸ್ಕೋಬೇಕು. ಉಳಿಸ್ಕೊಳ್ಳುವಲ್ಲಿ ಫೇಲ್ಯೂರ್ ಆಗಿದ್ದಾರೆ. ಯಾರೋ ಪರವಾಗಿ ಮಾತಾಡ್ತೀರಿ ನೀವು ಅಂತಂದ್ರೆ ನಿಮ್ಗೆ ಏನು ನೈತಿಕತೆ ಇದೆ? ನಿಮ್ಮನ್ನ ಪ್ರಶ್ನೆ ಮಾಡತಕ್ಕಂಥ ಯಾವ ಅಧಿಕಾರ ಇದೆ ನಿಮಗೆ? ನೀವು ನೋಡ್ರೆ ಗೊತ್ತಾಗ್ತದೆ ಯಾರ ಪರವಾಗಿ ಮಾತಾಡ್ತಾ ಇದ್ರಿ ಅಂತ. ನೀವು ಹೇಳ್ತಾ ಇರೋದನ್ನ ನೋಡ್ತಾ ಇದ್ರೆ, ಸ್ಟೋರಿ ನೋಡ್ತಾರೆ ಗೊತ್ತಾದ್ರೆ ನೀವು ಯಾರ ಪರ ಮಾತಾಡ್ತಾ ಇದ್ರಿ ಅಂತ. ನಾವು ಅನೇಕ ಡಿಸ್ಕಷನ್, ಪ್ಯಾನಲ್ ಡಿಸ್ಕಷನ್ ಭಾಗವಹಿಸಿ ನಮ್ಗೆ ಅನುಭವ ಆಗಿದೆ. ನೀವು ಯಾವ ರೀತಿ ಅದನ್ನ ತಗೊಂಡು ಹೋಗ್ತಾ ಇದ್ರಿ, ಯಾವ ರೀತಿ ನೀವು ಪೋರ್ಟ್ರೇ ಮಾಡ್ತೀರಿ, ಯಾವ ರೀತಿ ನೀವು ಮೆಸೇಜ್ನ ಪಾಸ್ ಮಾಡೋಕೆ ಪ್ರಯತ್ನ ಪಡ್ತೀರಿ ಅನ್ನೋದು ಅಲ್ಲೇ ಗೊತ್ತಾಗೋಗುತ್ತೆ. ಹಾಗಾಗಿ ನನ್ನ ಮಾಧ್ಯಮಕ್ಕೊಂದು ರಿಕ್ವೆಸ್ಟ್ ಮಾಡ್ತಕ್ಕಂಥದ್ದು, ನೀವು ಸ್ವತಂತ್ರ ಮಾಧ್ಯಮವಾಗಿರಿ. ಒಂದು ವ್ಯಕ್ತಿ, ಸಂಸ್ಥೆ ಪರವಾಗಿ, ಒಂದು ಪಕ್ಷದ ಪರವಾಗಿ ಕೆಲಸ ಮಾಡಬೇಡಿ.
ಎಸ್, ಧನ್ಯವಾದಗಳು ಸರ್. ಇದಿಷ್ಟು ಲಾಯರ್ ಪ್ರದೀಪ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.